ನೋಡಿ ಹೇಗೆ ಸಂಘ ಪರಿವಾರದವರು ಫೇಕ್ ಅಕೌಂಟ್ಗಳನ್ನು ಮಾಡಿಕೊಂಡು ಜನರನ್ನು ದಿಕ್ಕು ತಪ್ಪಿಸ್ತಾರೆ ಅಂತ. ಕೃಷ್ಣ ಬೈರೇಗೌಡರಿಗೆ ಕಮೆಂಟ್ ಮಾಡಿರುವ ಈ ವ್ಯಕ್ತಿಯ ಹೆಸರು ಸುಭಾಷ್ ಸಾವರ್ಕರ್ ಭಗತ್ ಆಜಾದ್. ಪ್ರೊಫೈಲ್ಗೆ ಬಳಸಿರುವ ಫೋಟೋ ಡಾಕ್ಟರ್ ರಾಜ್ಕುಮಾರ್ ಅವರದ್ದು. ಸಾವಿರದ ನಾನ್ನೂರು ಜನ ಫ್ರೆಂಡ್ಸ್ ಇದ್ರೂ ಕೂಡ ಇದು ಫೇಕ್ ಅಕೌಂಟ್. ಸಂಘ ಪರಿವಾರದ ಇಂತಹ ಮೂವತ್ತೆರಡು ಫೇಕ್ ಅಕೌಂಟ್ಗಳು ಕೃಷ್ಣ ಬೈರೇಗೌಡರಿಗೆ ಕಮೆಂಟ್ ಮಾಡಿದ್ವು. ನಾವು ನಿಮ್ಮ ಪರ ಇದ್ದೇವೆ, ನೀವು ಪ್ರಿಯಾಂಕ್ ಪರ ಮಾತಾಡಬೇಡಿ, ನಿಮ್ಮ ಕೆಲಸ ನಮಗಿಷ್ಟ ಅಂತ ಒಂದೇ ನೆರೇಟಿವನ್ನು ಬಿಲ್ಡ್ ಮಾಡಲು ಈ ಖಾತೆಗಳು ಯತ್ನಿಸಿದ್ವು. ಆ ಮೂಲಕ ಪ್ರಿಯಾಂಕ್ ಅವರನ್ನು ಒಂಟಿ ಮಾಡಿ ಹೊಡೆಯುವಂತಹ ಪಿತೂರಿಗೆ ಈ ಜನ ಪ್ರಯತ್ನಿಸಿದ್ರು. ಇದು ಪಕ್ಕಾ ಕೃತಕ ಅಭಿಪ್ರಾಯ ಸೃಷ್ಟಿಸುವಂತಹ ಪ್ರಯತ್ನ. ಸಂಘ ಪರಿವಾರ ಹೆಂಗೆ ಕೃತಕವಾಗಿ ನೆರೇಟಿವ್ ಕಟ್ಟುತ್ತೆ ಅಂತ eedina ಡಾಟ್ ಕಾಮ್ ಒಂದು ಕಿರು ಸಂಶೋಧನೆಯನ್ನು ಕೃಷ್ಣ ಬೈರೇಗೌಡರ ಪೋಸ್ಟ್ ಇಟ್ಕೊಂಡು ಮಾಡಿದೆ. ಸಂಘ ಪರಿವಾರದ ಕುತಂತ್ರಗಳನ್ನು ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೇವೆ ನೋಡಿ. ಸಂಪುಟ ಸಹೋದ್ಯೋಗಿ ಮಿತ್ರ ಪ್ರಿಯಾಂಕ್ ಖರ್ಗೆ ಅವರನ್ನು ನಿಂದಿಸುವುದು ಮತ್ತು ಅವರ ಕುಟುಂಬಸ್ಥರ ಮೇಲೆ ಅಸಭ್ಯವಾಗಿ ದಾಳಿ ನಡೆಸುವುದು ಖಂಡನೀಯ. ಅವರ ಜೊತೆಗೆ ನಾವೆಲ್ಲರೂ ಇದ್ದೇವೆ. ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನು ನಡೆಸುವ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಲ್ಲಿ ದ್ವೇಷದ ವಿಷಬೀಜವನ್ನು ಬಿತ್ತುವ ಯಾವುದೇ ಸಂಘಟನೆಗಳಿಗೆ ಸರ್ಕಾರಿ ಜಾಗ ಬಳಸಿಕೊಳ್ಳಲು ಅವಕಾಶ ಇರಬಾರದು. BJP ಪರಿವಾರದವರು ಸಾರ್ವಜನಿಕ ವಾಗ್ವಾದದ ಮಟ್ಟವನ್ನು ಬಹಳ ಕೀಳು ಮಟ್ಟಕ್ಕೆ ಇಳಿಸಿದ್ದಾರೆ. ಅದರ ಭಾಗವಾಗಿಯೇ ಪ್ರಿಯಾಂಕ್ ಖರ್ಗೆ ಅವರನ್ನು ಫೋನಿನ ಮೂಲಕ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬೆದರಿಕೆ ಕೊಡುವುದು, ನಿಂದಿಸುವುದು ಹಾಗೂ ಟ್ರೋಲ್ ಮಾಡುವುದು ಸಭ್ಯತೆಯಲ್ಲ. ಸಚಿವ ಕೃಷ್ಣ ಬೈರೇಗೌಡ ಅವರು ಅಕ್ಟೋಬರ್ ಹದಿನಾರರ ಸಂಜೆ ಏಳು ಗಂಟೆಯ ವೇಳೆಗೆ ಫೇಸ್ಬುಕ್ನಲ್ಲಿ ಹಾಕಿದ್ದ ಪೋಸ್ಟ್ ಇದಾಗಿತ್ತು. ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಹಾಕಿ ಅಶ್ಲೀಲವಾಗಿ ನಿಂದಿಸಿರುವುದನ್ನು ಖಂಡಿಸಿ ಕೃಷ್ಣ ಬೈರೇಗೌಡರು ಪ್ರತಿಕ್ರಿಯಿಸಿದ್ದೇ ತಡ ವಿಚಿತ್ರಕಾರಿಯಾದಂತಹ ಕಮೆಂಟ್ಗಳು ಫೇಸ್ಬುಕ್ ಪೋಸ್ಟ್ನಲ್ಲಿ ಬರಲಾರಂಭಿಸಿದ್ವು. ಕಮೆಂಟ್ ಮಾಡುತ್ತಿದ್ದವರ ವರ್ತನೆಗಳು ಆಶ್ಚರ್ಯಕರವಾಗಿಯೂ ಮತ್ತು ಅನುಮಾನಾಸ್ಪದವಾಗಿಯೂ ಇದ್ವು. ಈ ಪ್ರತಿಕ್ರಿಯೆಗಳನ್ನು ನೋಡಿ, ಅರೆ ಆರ್ ಎಸ್ ಎಸ್ನವರು ನನ್ನ ಪರವಾಗಿದ್ದಾರೆ, ನಾನು ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ಮಾತಾಡುವುದನ್ನು ಬಯಸುತ್ತಿಲ್ಲವಷ್ಟೇ, ನನ್ನ ಪರ ಇರುವವರನ್ನು ವಿರೋಧಿಗಳನ್ನಾಗಿ ಯಾಕೆ ಮಾಡಿಕೊಳ್ಬೇಕು ಅಂತ ಒಂದು ಕ್ಷಣ ಕೃಷ್ಣ ಬೈರೇಗೌಡರಿಗೂ ಅನಿಸು ಬಿಡ್ಬೋದು. ಆದರೆ ಇಲ್ಲಿ ಕಮೆಂಟ್ ಮಾಡುತ್ತಿರುವವರ ಮೂಲಗಳನ್ನು ಹುಡುಕುತ್ತಾ ಹೊರಟಾಗ ಕೃತಕ ಅಭಿಪ್ರಾಯ ಸೃಷ್ಟಿಯ ಟೂಲ್ ಕಿಟ್ ಹೇಗೆ ವ್ಯವಸ್ಥಿತವಾಗಿ ಕೆಲಸ ಮಾಡಿದೆ ಎಂಬುದು ಬೆಳಕಿಗೆ ಬರುತ್ತೆ. ಪೋಸ್ಟ್ಗೆ ಬಂದಿರುವ ಕಮೆಂಟ್ಗಳ ಅಸಲಿಯತ್ತನ್ನು ಬೆನ್ನು ಹತ್ತಿದಂತಹ eedina ಡಾಟ್ ಕಾಮ್ಗೆ ಕೆಲವು ಸಂಗತಿಗಳು ಗೊತ್ತಾದವು. ಇದು ಸಂಘ ಪರಿವಾರದ ವ್ಯವಸ್ಥಿತ ಸಂಚು ಅಂತ ಸ್ಪಷ್ಟವಾಯಿತು. ಈ ಸುದ್ದಿಯನ್ನು ಮಾಡುವ ವೇಳೆಗೆ ನೂರ ನಾಲ್ಕು ಕಮೆಂಟ್ಗಳು ಸದರಿ ಪೋಸ್ಟ್ಗೆ ಬಂದಿದ್ವು.
ರೀಪ್ಲೇ ಕಮೆಂಟ್ಸ್ ಮತ್ತು ಒಂದೇ ಖಾತೆಯಿಂದ ಬಂದಿರುವಂತಹ ಪುನರಾವರ್ತಿತ ಪ್ರತಿಕ್ರಿಯೆಗಳನ್ನು ಹೊರತುಪಡಿಸಿ ಎಪ್ಪತ್ನಾಲ್ಕು ಖಾತೆಗಳನ್ನು ವಿಶ್ಲೇಷಿಸುವ ಪ್ರಯತ್ನವನ್ನು eedina ಡಾಟ್ ಕಾಮ್ ಮಾಡಿದೆ. ಇವುಗಳ ಪೈಕಿ ಮೂವತ್ತೆರಡು ಪ್ರೊಫೈಲ್ಗಳು ಅನುಮಾನಾಸ್ಪದವಾಗಿವೆ. ಇವುಗಳು BJP ಮತ್ತು ಸಂಘ ಪರಿವಾರದ ಟೂಲ್ ಕಿಟ್ನ ಭಾಗವಾಗಿರಬಹುದು ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಹಿಡನ್ ಅಜೆಂಡಾಗಳಿಗಾಗಿ ವಾಟ್ಸಪ್ ಗ್ರೂಪ್ಗಳನ್ನು ರಚಿಸಿ ಅಲ್ಲಿ ಕೆಲವು ಬಾಡಿಗೆ ಕಮೆಂಟುದಾರರನ್ನು ಸೇರಿಸಿ ನರೇಟಿವ್ಗಳನ್ನು ಅವರ ಕೈಗೆ ಕೊಡಲಾಗುತ್ತೆ. ಆ ನೆರೇಟಿವ್ಗೆ ತಕ್ಕಂತೆ ಕೃತಕ ಅಭಿಪ್ರಾಯ ಸೃಷ್ಟಿಯ ಕೆಲಸ ಕೂಡ ನಡೆಯುತ್ತೆ. ಇದಕ್ಕೆ ಇಂತಿಷ್ಟು ಹಣವನ್ನು ಕೂಡ ಪರಿವಾರ ಪಾವತಿಸುತ್ತೆ. ಸಾಮಾನ್ಯವಾಗಿ ಒಂದು ಕಮೆಂಟ್ಗೆ ಎರಡು ರೂಪಾಯಿಯನ್ನು ಕೊಡಲಾಗುತ್ತೆ ಎಂಬ ಆರೋಪಗಳು ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಚಾಲ್ತಿಯಲ್ಲಿವೆ. ಕೃಷ್ಣ ಬೈರೇಗೌಡರಿಗೆ ಪ್ರತಿಕ್ರಿಯಿಸಿದ ಅನೇಕರು ಇಂತಹ ಟೂಲ್ ಕಿಟ್ನ ಸದಸ್ಯರಿರಬಹುದು ಅಂತ ಅನುಮಾನಿಸಲು ಅವಕಾಶ ಇದೆ. ಕೃಷ್ಣ ಅವರಿಗೆ ಕಮೆಂಟ್ ಮಾಡಿರುವ ಬಹುತೇಕರು, ನೀವು ಒಳ್ಳೆಯವರು, ನಿಮಗೆ ನಮ್ಮ ಬೆಂಬಲ ಇದೆ, ಆದರೆ ನೀವು ಖರ್ಗೆ ಅವರನ್ನು ಸಮರ್ಥಿಸಬೇಡಿ, ಅವರು ಕೆಟ್ಟವರು ಎಂಬ ನೆರೇಟಿವನ್ನು ಹರಿಬಿಟ್ಟಿದ್ದಾರೆ. ಇದರ ಹಿಂದೆ ಸಂಘ ಪರಿವಾರದ ವ್ಯವಸ್ಥಿತ ಸಂಚು ಇದ್ದು, ಪ್ರಿಯಾಂಕ್ ಅವರ ಜೊತೆ Congress ನ ಯಾರೊಬ್ಬರೂ ಇಲ್ಲ ಅಂತ ಬಿಂಬಿಸುವ ವಿಕೃತ ಪ್ರಯತ್ನ ನಡೆದಿದೆ ಎನ್ನುತ್ತಾರೆ Congress ಮುಖಂಡರು. Congress ಮುಖಂಡರು ನಮ್ಮ ಜೊತೆಯಲ್ಲಿ ಮಾತಾಡಿದ್ದಾರೆ. ಅವರ ಆಡಿಯೋ ಕ್ಲಿಪ್ಗಳನ್ನು ನೀವು ಮುಂದೆ ಕೇಳ್ಬೋದು. ಅದಕ್ಕೂ ಮುನ್ನ ಏನೆಲ್ಲ ನಡೆದಿದೆ ಅನ್ನೋದನ್ನು ನೋಡೋಣ. ಸಂಘ ಪರಿವಾರವು ತಂತ್ರಗಾರಿಕೆಯನ್ನು ಹೇಗೆ ರೂಪಿಸುತ್ತದೆ ಎಂಬುದನ್ನು ತಿಳಿಯಲು ಇಲ್ಲಿ ಬಂದಿರುವ ಕಮೆಂಟ್ಗಳು ಸಾಕಾಗ್ತವೆ. ಕೆಲವು ಕಮೆಂಟ್ಗಳು Congress ವಿರುದ್ಧ ಕಿಡಿಕಾರಿದ್ರೆ, ಬಹುತೇಕ ಕಮೆಂಟ್ಗಳು ಕೃಷ್ಣ ಬೈರೇಗೌಡರನ್ನ ಹೊಗಳಿ ಪ್ರಿಯಾಂಕ್ರನ್ನ ತೆಗಳಲು ಸೀಮಿತವಾಗಿವೆ. ಒಂದೇ ತತ್ವ, ಒಂದೇ ಪಕ್ಷ, ಒಂದೇ ಸಂಸ್ಕೃತಿ, ಒಂದೇ ಅಭಿಪ್ರಾಯವಿರುವ ಕಮೆಂಟ್. ವಿದ್ಯಮಾನವೊಂದರ ಸುತ್ತ ಸೂಚಿತ ಪ್ಯಾಟರ್ನನ್ನು ಸೃಷ್ಟಿಸಿದ ಬಳಿಕ ಸಂಘ ಪರಿವಾರವನ್ನು ನಂಬುವ ಇತರರು ಕೂಡ ಸ್ವಯಂ ಪ್ರೇರಿತವಾಗಿ ಅದೇ ನೆರೇಟಿವ್ಗೆ ಪ್ರೇರಿತರಾಗಿ ಪ್ರತಿಕ್ರಿಯೆಯನ್ನು ಕೊಡಲು ಆರಂಭಿಸ್ತಾರೆ. ಕೃಷ್ಣ ಬೈರೇಗೌಡರ ಪೋಸ್ಟ್ ವಿಚಾರದಲ್ಲೂ ಆಗಿರುವುದು ಇದೇ ಸಂಗತಿ ಅಂತ ನಾವು ಕಂಡುಕೊಂಡಿದ್ದೇವೆ. ಪ್ರಿಯಾಂಕರನ್ನು ತೆಗಳಿ ಕೃಷ್ಣರನ್ನು ಹೊಗಳಿರುವಂತಹ ನಕಲಿ ಅಥವಾ ಲಾಕ್ ಆಗಿರುವಂತಹ ಮೂವತ್ತೆರಡು ಖಾತೆಗಳನ್ನು ಈ ದಿನ ಗುರುತಿಸಿದೆ. ಬಹುತೇಕ ನಕಲಿ ಖಾತೆಗಳಲ್ಲಿ ಕಡಿಮೆ ಸಂಖ್ಯೆಯ ಫ್ರೆಂಡ್ಸ್ ಇರುವುದು ಕಂಡು ಬಂದಿದೆ. ಸಾಮಾನ್ಯವಾಗಿ ನಕಲಿ ಖಾತೆಗಳು ಪ್ರೊಫೈಲ್ ಲಾಕ್ ಸ್ವರೂಪದಲ್ಲಿರುತ್ತವೆ. ಲಾಕ್ ಆದ ಪ್ರೊಫೈಲ್ಗಳೆಲ್ಲವೂ ನಕಲಿ ಅಲ್ಲವಾದರೂ ಕೂಡ ಅವುಗಳು ಕಮೆಂಟ್ಗಳಲ್ಲಿ ವ್ಯಕ್ತಪಡಿಸುವಂತಹ ವಿಚಾರಗಳೇನಿವೆ, ಬಳಸುವ ಭಾಷೆ ಏನಿದೆ ಅದು ಅನುಮಾನಗಳನ್ನು ಮೂಡಿಸ್ತವೆ. ಮುಖವಾಡ ಧರಿಸಿದವರಿಗೆ ಮಾತ್ರ ಕಾನೂನಿನ ಭಯ ಇರೋದಿಲ್ಲ. ಅಂತಹ ಮೂವತ್ತೆರಡು ಖಾತೆಗಳಿಂದ ಆಯ್ದ ಕೆಲವು ಕಮೆಂಟ್ಗಳನ್ನೇ ನೀವೇ ನೋಡಿ. ಕೆ ಜಿ ಬಸವರಾಜ್ ಎಂಬ ಖಾತೆಯ ಪ್ರತಿಕ್ರಿಯೆ ಹೀಗಿದೆ.
ನಿಮ್ಮಂಥ ಒಳ್ಳೆಯ ವ್ಯಕ್ತಿಗಳು ಇಂಥ ವಿಚಾರಕ್ಕೆ ತಲೆ ಹಾಕಬಾರದು, ಯಾಕೆಂದರೆ ಆರ್ ಎಸ್ ಎಸ್ ನಿಮ್ಮ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಈ ಪ್ರೊಫೈಲನ್ನು ಪರೀಕ್ಷೆ ಮಾಡಲಾಯಿತು. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಚನೆಯಾಗಿದ್ದು, ಪ್ರೊಫೈಲ್ನಲ್ಲಿ ದೇವರ ವಿಗ್ರಹವಿದೆ, ಇನ್ನುಳಿದಂತೆ ಯಾವುದೇ ಪೋಸ್ಟ್ ಕಂಡುಬರುವುದಿಲ್ಲ. ರಮೇಶ್ ಎಲ್ ಎನ್ ಎಂ ಎಂಬ ಖಾತೆದಾರ, ಹಾಸನಾಂಬ ದೇವರ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೀರಾ, ಅದಕ್ಕೆ ಅಭಿನಂದನೆಗಳು. ಆದರೆ ದೊಡ್ಡ ಖರ್ಗೆ ಅವರನ್ನ ಮೆಚ್ಚಲಿಸಲಿಕ್ಕೆ ಮರಿ ಖರ್ಗೆ ಅವರನ್ನು ಹೊಗಳೋದು ಬೇಡವಾಗಿತ್ತು. ಈ ಸದರಿ ವ್ಯಕ್ತಿಯ ಪ್ರೊಫೈಲ್ ಕೂಡ ಲಾಕ್ ಆಗಿದ್ದು ನಾಲ್ನೂರ ತೊಂಬತ್ತು ಜನ ಫ್ರೆಂಡ್ಸ್ ಇದ್ದಾರೆ. ವಿಜಯಕುಮಾರ ಎನ್ ಎಸ್ ಅವ್ರು ಹೇಳ್ತಾರೆ, ಸರ್ ನಿಮ್ಮ ಮೇಲೆ ಅಪಾರ ಗೌರವ ಇದೆ, ಆದರೆ ನಿಷ್ಪ್ರಯೋಜಕರ ಪರ ನಿಮ್ಮ ನಿಲುವು ಬೇಜಾರಿನ ಸಂಗತಿ. ಈ ಪ್ರೊಫೈಲ್ ಕೂಡ ಲಾಕ್ ಆಗಿದೆ, ನಕಲಿ ಇರಬಹುದೆಂಬ ಅನುಮಾನವನ್ನು ಹುಟ್ಟಿಸುತ್ತೆ. ಬಸವ ಬಸವ ಎಂಬ ಖಾತೆದಾರ ಹೇಳ್ತಾರೆ, ದಿನ ಬೆಳಗಾದರೆ ದ್ವೇಷ ಬೀಜ ಬಿತ್ತುವ ಲೌಡ್ ಸ್ಪೀಕರ್ ಕೂಡ ಬ್ಯಾನ್ ಮಾಡಬೇಕು ಸರ್, ಇದು ಕೂಡ ಫೇಕ್ ಅಕೌಂಟ್ ಅಂತ ಮೇಲ್ನೋಟಕ್ಕೆ ಕಾಣುತ್ತೆ. ಮುರಳೀಧರ್ ಸಿಂಗ್ಮನಹಳ್ಳಿ ಅನ್ನೋ ಖಾತೆದಾರ ಹೇಳ್ತಾರೆ, ಇಂತಹ ಹೇಳಿಕೆಯನ್ನು ನಿಮ್ಮಿಂದ ನಿರೀಕ್ಷಿಸಿರಲಿಲ್ಲ, ಈ ಖಾತೆ ಕೂಡ ಲಾಕ್ ಆಗಿದೆ. ವಿದ್ಯಾಧೀಶ್ ಸಂಡೂರ್ ಅನ್ನೋರು, ಕೃಷ್ಣೇಗೌಡ್ರೆ ನೀವು ಸಹ ಮೂರ್ಖರ ಗುಂಪಿಗೆ ಸೇರಿದ್ದೀರಿ ಅಂತ ಅಂದ್ಕೊಂಡಿಲ್ಲ, ಈ ಪ್ರೊಫೈಲ್ ಕೂಡ ಲಾಕ್ ಆಗಿದೆ, ನಾಲ್ನೂರ ಐವತ್ತ ಒಂಬತ್ತು ಜನ ಫ್ರೆಂಡ್ಸ್ ಇದ್ದಾರೆ. ಕುಮಾರ್ ಗಂಗಾಧರ್ ಎಂಬ ಖಾತೆದಾರ ಹೇಳ್ತಾನೆ, ಸರ್ ನಿಮ್ಮ ಕಾರ್ಯವೈಖರಿಯನ್ನು ಎಲ್ಲರೂ ಒಪ್ಪುತ್ತಾರೆ, ನಿಮ್ಮ ಬಗ್ಗೆ ಎಲ್ಲರಿಗೂ ಹೆಚ್ಚಿನ ಗೌರವ ಇದೆ, ನಿಮ್ಮಿಂದ ಇಂತಹ ಹೇಳಿಕೆಯು ಅವಶ್ಯಕತೆ ಇರಲಿಲ್ಲ, ಜನಮೆಚ್ಚಿದ ನಾಯಕರಾಗೇ ಇರಿ. ಈ ಪ್ರೊಫೈಲ್ ಕೂಡ ಲಾಕ್ ಆಗಿದೆ, ಒಂಬೈನೂರ ಎಪ್ಪತ್ತ್ಮೂರು ಜನ ಸ್ನೇಹಿತರಷ್ಟೇ ಇದ್ದಾರೆ. ರಮೇಶ್ ಎಸ್ ಕಣ್ಣೂರ್ ಅನ್ನೋರು ಹೇಳ್ತಾರೆ, ಈ ಸರ್ಕಾರದಲ್ಲಿ ನಾನು ಮೆಚ್ಚುವಂತಹ ಸಚಿವರು ನೀವು ಸರ್. ಈ ದೇಶದ ಅಖಂಡತೆ, ದೇಶಪ್ರೇಮದ ಬಗ್ಗೆ, ದೇಶದಲ್ಲಿ ಪ್ರಕೃತಿ ವಿಕೋಪ ದುರಂತಗಳು ಆದಾಗ ಈ ನಮ್ಮೆಲ್ಲರ ಹೆಮ್ಮೆಯ ಆರ್ ಎಸ್ ಎಸ್ ಸಂಸ್ಥೆ ಮುಂದೆ ನಿಂತು ಸೇವೆ ಮಾಡಿದೆ. ಇಂತಹ ಸಂಸ್ಥೆಯನ್ನು ನಿಷೇಧ ಮಾಡುವ ಬಗ್ಗೆ ಮಾತಾಡೋದು ತಪ್ಪು ಅಲ್ವಾ ಸರ್? ಈ ಖಾತೆ ಕೂಡ ಫೇಕ್ ಅಕೌಂಟ್ನ ಗುಣಲಕ್ಷಣಗಳನ್ನು ಹೊಂದಿದೆ, ಸಾವಿರದ ಮುನ್ನೂರು ಜನ ಫಾಲೋ ಮಾಡ್ತಾ ಇದ್ದಾರೆ. ಕೆಲವು ಲಾಕ್ ಪ್ರೊಫೈಲ್ಗಳು Congress ಪಕ್ಷವನ್ನು, ಖರ್ಗೆ ಅವರನ್ನು ಕೆಟ್ಟದಾಗಿ ನಿಂದಿಸಿದ್ರು ಕೂಡ ಕೃಷ್ಣ ಬೈರೇಗೌಡರಿಗೆ ಗೌರವಯುತವಾಗಿಯೇ ಸಂಬೋಧಿಸಿರುವುದನ್ನು ನಾವು ಗುರುತಿಸ್ಬೋದು. ಹೆಚ್ಚಿನ ಸಂಖ್ಯೆಯ ಫಾಲೋವರ್ಸ್ ಹೊಂದಿದ್ರೂ ಕೂಡ ಅವುಗಳು ಫೇಕ್ ಆಗಿರುವ ಸಾಧ್ಯತೆಯೇ ಹೆಚ್ಚು. ಸುಭಾಷ್ ಸಾವರ್ಕರ್ ಭಗತ್ ಆಜಾದ್ ಎಂಬ ಖಾತೆಯನ್ನು ನೋಡಿ, ಹೆಸರು ಒಂದು ರೀತಿಯ ವಿಶೇಷ ಅಥವಾ ವಿಚಿತ್ರವಾಗಿದೆ. ಪ್ರೊಫೈಲ್ಗೆ ಬಳಸಿರುವಂತಹ ಫೋಟೋ ಡಾಕ್ಟರ್ ರಾಜ್ಕುಮಾರ್ ಅವರದ್ದು. ಸಾವಿರದ ನಾನ್ನೂರು ಜನ ಫ್ರೆಂಡ್ಸ್ ಇದ್ದರೂ ಕೂಡ ಇದು ಖಂಡಿತವಾಗಿಯೂ ಫೇಕ್ ಅಕೌಂಟ್. ಲಾಕ್ ಆಗಿರದ ಅಥವಾ Congress ವಿರೋಧಿ ಹಾಗೂ ಸಂಘ ಪರಿವಾರದ ಬೆಂಬಲಿತ ಐವತ್ತೆರಡು ಅಸಲಿ ಅಕೌಂಟ್ಗಳಿಂದಲೂ ಕೂಡ ಕಮೆಂಟ್ಗಳು ಬಂದಿವೆ, ಅಥವಾ ನಕಲಿ ಖಾತೆಗಳ ನೆರೇಟಿವ್ಗಳಿಂದ ಕೆಲವರು ಪ್ರೇರೇಪಿತರಾದಂತೆಯೂ ಕೂಡ ಕಾಣುತ್ತೆ. ಸರ್, ರಾಜ್ಯದ ಜನತೆಗೆ ನಿಮ್ಮ ಬಗ್ಗೆ ಅಪಾರವಾದ ನಂಬಿಕೆ, ಗೌರವ, ಪ್ರೀತಿ, ವಿಶ್ವಾಸ ಇದೆ. ನಿಮ್ಮ ಸರ್ಕಾರದ ಯಾವುದೇ ಮಂತ್ರಿ, ಶಾಸಕರ ಮಾತಿಗೆ ದಯವಿಟ್ಟು ಡಿಫೆಂಡ್ ಮಾಡಿಕೊಳ್ಳಬೇಡಿ ಸರ್. ಪಕ್ಷಾತೀತವಾಗಿ ನೀವು ಎಲ್ಲರಿಗೂ ಒಳ್ಳೆಯ ಪ್ರಬುದ್ಧ ವ್ಯಕ್ತಿ ಇದ್ದೀರಿ. ಆದ್ದರಿಂದ ಯಾರಿಂದಲೂ ನಿಮ್ಮ ವ್ಯಕ್ತಿತ್ವ ನೀವು ಕಳೆದುಕೊಳ್ಳಬಾರದು ಅಂತ ಕಮೆಂಟ್ ಮಾಡಿರುವಂತಹ ಶಶಿಕುಮಾರ್ ಎಂಬುವರನ್ನು ಮೆಸೆಂಜರ್ ಮೂಲಕ ಸಂಪರ್ಕಿಸಿ eedina ಡಾಟ್ ಕಾಮ್ ಅವರನ್ನು ಮಾತಾಡಿಸಿದೆ. ಅವರ ಅಭಿಪ್ರಾಯ ಭಿನ್ನವಾಗಿತ್ತು. ಖರ್ಗೆ ಅವರ ಮೇಲೆ ನಮಗೆ ಯಾವುದೇ ದ್ವೇಷವಿಲ್ಲ ಅಂತ ಸ್ಪಷ್ಟನೆಯನ್ನು ನೀಡಿದ್ರು. ಅವರ ಆಡಿಯೋ ನೀವು ಕೇಳಿ.
ಅಲ್ವಾ, ಅವರು ಅವತ್ತು ಪರ್ಮಿಷನ್ ತಗೊಂಡ್ ಮಾಡಿದ್ವಿ ಅಂದ್ರೆ ಇವತ್ತು ಆರ್ ಎಸ್ ಎಸ್ ಪರ್ಮಿಷನ್ ತಗೊಳ್ಳೇಬೇಕು.
ಪ್ರತಿ ತಿಂಗಳು ಅದು ಹಿಂಗೂ ಬದಲಾವಣೆ ಆಗುತ್ತೆ, ನಮಗೂ ಒಂಥರ.
ಕಾನೂನಿನಲ್ಲಿ ಯಾರು ಚಿಕ್ಕವರಲ್ಲ ಸರ್, ಕಾನೂನಿಗೆ ಎಲ್ಲರೂ ತಲೆಬಾಗ್ಲೇಬೇಕು. ಖರ್ಗೆ ಸಾಹೇಬ್ರ ಬಗ್ಗೆ ಅಂತೂ ಬಹಳ ಅಭಿಮಾನ ಇದೆ ನೋಡಿ. ಎಲ್ರಿಗೂ ವಾಕ್ ಸ್ವಾತಂತ್ರ್ಯ ಇದೆ.
ಹ್ಮ್ ಹ್ಮ್
ತಮ್ಮ ಅನಿಸಿಕೆಗಳನ್ನ ಒಬ್ಬ ಮಂತ್ರಿ ಆಗ್ಲಿ, ಪಿ ಎಂ ಆಗ್ಲಿ, ಸಿ ಎಂ ಆಗ್ಲಿ, ಸಾಮಾನ್ಯ ನಾಗರಿಕನಾಗ್ಲಾದ್ರೂ ಸಹ ವಾಕ್ ಸ್ವಾತಂತ್ರ್ಯದಲ್ಲಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬಹುದು.
ಅಕ್ಕ, ನನ್ನ ವಿಷಯದಲ್ಲಿ ನಾನು ದುಡ್ಡು ಖರ್ಚು ಮಾಡಿ ದುಡ್ಡು ತಗೊಂಡು ಬರಬೇಕು ಅನ್ನೋ
ಹ್ಮ್ ಹ್ಮ್
ಆ ತರ ವ್ಯಕ್ತಪಡಿಸಿದಾಗ ಅತೀ ಕೀಳು ಮಟ್ಟಕ್ಕೆ ಅದನ್ನ ಏನದು ವಿರೋಧಿಸೋದು ಅದು ತಪ್ಪು ಅಂತ ನಾನು ಹೇಳ್ತೇನೆ. Priyank ಖರ್ಗೆ ಖರ್ಗೆ ಸಾಹೇಬ್ರ ವಿಚಾರದಲ್ಲಿ ಕೆಲವೊಂದು ಜನ ಬಹಳ ಒಂದು ತಪ್ಪು ಒಂದು ಕಾಮೆಂಟ್ಸ್ ಹಾಕ್ತಾ ಇದ್ದಾರೆ.
ಅಲ್ಲ
ನಾನು ಅದನ್ನಂತೂ ದ್ವೇಷಿಸ್ತೇನೆ ಸರ್.
ಹ್ಮ್ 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 ಓಕೆ ಸರ್.
ಹಾ, ಇದಂತೂ ಸತ್ಯ. ಯಾವುದೇ ಒಬ್ಬ ವ್ಯಕ್ತಿಯನ್ನ ಅತಿ ಪರ್ಸನಲ್ ಆಗಿ ತೇಜೋವಧೆ ಮಾಡೋದು ತಪ್ಪು ಸರ್.
ಹ್ಮ್ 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 ಹ್ಮ್
ಅಲ್ಲ, ನಮ್ಮ ಸಂವಿಧಾನದಲ್ಲಿ ವಾಕ್ ಸ್ವಾತಂತ್ರ್ಯ ಇದ್ಮೇಲೆ ಅದು ವಾಕ್ ಸ್ವಾತಂತ್ರ್ಯ ಅನ್ನೋದು ಇಡೀ ಮಂತ್ರಿಗೆ ಅಲ್ಲ, ಪಿ ಎಂಗೂ ಅದೇ ಸ್ವಾತಂತ್ರ್ಯ, ಸಿ ಎಂಗೂ ಅದೇ ಸ್ವಾತಂತ್ರ್ಯ, ಸಾಮಾನ್ಯ ವ್ಯಕ್ತಿಗೂ ಅದೇ ಸ್ವಾತಂತ್ರ್ಯ.
ಹ್ಮ್ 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 ಹ್ಮ್
ಅದನ್ನ ಪ್ರಿಯಾಂಕ ಖರ್ಗೆ ಸಾಹೇಬ್ರು ತಮ್ಮ ವಾಕ್ ಸ್ವಾತಂತ್ರ್ಯ ಕಾಯ್ದೆ ಅಡಿಯಲ್ಲಿ ಅವ್ರು ಏನು ಹೇಳ್ಬೇಕು ಅದನ್ನ ಹೇಳಿದ್ದಾರೆ, ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ.
ಹ್ಮ್ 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 ಹ್ಮ್
ಕೆಲವರು ಅದನ್ನ ಕೆಟ್ಟ ರೀತಿಯಲ್ಲಿ ಕಾಮೆಂಟ್ ಹಾಕಿದ್ದಾರೆ, ಅದು ನಾನು ನಾನು ಅದನ್ನ ವಿರೋಧಿಸ್ತೇನೆ. ಬಹಳ ಆತರ ಒಂದು ಕೆಟ್ಟ ರೀತಿನಲ್ಲೆಲ್ಲ ಹೋಗ್ಬಾರ್ದು. ನಮ್ದೇನ್ ಗೊತ್ತಾ ಸರ್, ದೇಶದ ಅಭಿವೃದ್ಧಿಗೆ ಯಾರೇ ಕಾರ್ಯ ಮಾಡಿದ್ರೆ ಅದು ನಾನು ಕಾಮೆಂಟ್ ಅಲ್ಲಿ ರೈಟ್ ಅಂತೀನಿ.
Okay sir, okay.
ಹಾ, ನಾನು ಯಾವುದೇ ಒಂದು ಅಭಿವೃದ್ಧಿ ಅಂತ ಯಾರೇ ಮಾತಾಡಿದ್ರೆ ಸರ್, ಅದ್ರ ಬಗ್ಗೆ ಎಂ ಬಿ ಪಾಟೀಲ್ ಸಾಹೇಬ್ರ ಬಗ್ಗೆ ನಾವು ಸುಮಾರು ಒಂದು ಏನೋ ಕೈಗಾರಿಕೆ ತರೋ ವಿಚಾರದಲ್ಲಿ ಅವರು ಏನೋ ಸೆಕೆಂಡ್ ಟೌನ್ಶಿಪ್ ಅಲ್ಲಿ ಏನಿದೆ ಅದ್ರ ವಿಚಾರದಲ್ಲಿ ಏನೋ ಅವರು ಸೆಕೆಂಡ್ ಈಗ ಬೆಳಗಾವಿ ಆಗ್ಬೋದು, ಈಗ ಬೆಂಗಳೂರು ಮೈಸೂರು ಬಿಟ್ಟು ಇನ್ನು ಬೇರೆ ಬೆಳಗಾವಿ ಆಗ್ಬೋದು, ಹುಬ್ಳಿ ಧಾರವಾಡ ಆಗ್ಬೋದು, ಬಾಗಲಕೋಟೆ ಆಗ್ಬೋದು, ಎಲ್ಲಾನು ಮತ್ತೆ ಕಲಬುರಗಿ ಆಗ್ಬೋದು, ಇಲ್ಲೆಲ್ಲಾನು ಅವರು ಏನೋ ಇದೈತಲ್ಲ ಏನೋ ಆ, ಕೈಗಾರಿಕೆಗೆ ಬರ್ಬೇಕಂದಾಗ ನಾನು ಅದನ್ನೆಲ್ಲ ಓಕೆ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ನಿಮ್ಮಂತ ಅಭಿವೃದ್ಧಿ ಅಧಿಕಾರಗಳು ಬೇಕು ಸರ್ ನಮ್ಗೆ.
ಹ್ಮ್ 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 ಹ್ಮ್
ಅನೇಕ ಜನ ನಿರುದ್ಯೋಗ ನಿರುದ್ಯೋಗಿಗೆ ನೀವು ಒಂದ್ ರೀತಿ ಒಂದು ಇದ್ರ ತರ ಕಾಣ್ತೀರಾ, ದಯವಿಟ್ಟು ಅದನ್ನ ಆದಷ್ಟು ಬೇಗ ಅದನ್ನ ಇದ್ ಮಾಡಿ ಅಂತ ಕೂಡ ಹೇಳಿದೆ.
ಹ್ಮ್
ಮತ್ತೆ ಕೆ ಜಿ ಎಫ್ ವಿಚಾರದಲ್ಲಿ ಕೆ ಜಿ ಎಫ್ ಅಲ್ಲೂ ಸಹ ಇದ್ ಮಾಡಿದ್ದಾರೆ, ಏನೋ ಟೌನ್ಶಿಪ್ ಮಾಡಿದ್ದಾರೆ.
ಹ್ಮ್
ಅತಿ ಬೇಗ ಮಾಡಿ, ಈ ಭಾಗದಲ್ಲಿ ಬಹಳ ಒಂದು ಬಡತನ ಇದೆ, ಮತ್ತೆ ಆಂಧ್ರ ಒಂದು ತಮಿಳುನಾಡು ಜನಕ್ಕೆ ಇದು ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಯಾರಾದ್ರೂ ಸರಿ ನಮ್ಮ ದೇಶದ ಪ್ರಜೆಗಳಲ್ವ ಸರ್, ನಿರುದ್ಯೋಗಿಗಳಿಗೆ ಕೆಲಸ ಸಿಗ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ಎಂ ಬಿ ಪಾಟೀಲ್ ಸಾಹೇಬ್ರ ಬಗ್ಗೆ ಬಹಳ ಒಂದು ನೀಟಾಗಿ ಹೇಳಿದ್ದೀನಿ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಕಾಮೆಂಟ್ ಅಲ್ಲೂ ಸಹ ಹಾಕಿದ್ದೀನಿ. ದೇಶದ ಅಭಿವೃದ್ಧಿ ವಿಚಾರದಲ್ಲಿ Rahul Gandhi ಅವರು ಯಾವ್ದನ್ನ ಸ್ಟೇಟ್ಮೆಂಟ್ ಕೊಟ್ಟರು ನಾನು ಅದಕ್ಕೆ ಕೊಡ್ತೀನಿ.
ಹ್ಮ್ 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 ಹೀಗೆ ಇನ್ನು ಕೆಲವು ಅಕೌಂಟ್ಗಳ ಪ್ರತಿಕ್ರಿಯೆ ಪಡೆಯಲು ನಾವು ಪ್ರಯತ್ನವನ್ನು ಮಾಡಿದ್ವು. ಅನೇಕರು ಸಂಪರ್ಕಕ್ಕೆ ಲಭ್ಯವಾಗಿಲ್ಲ. ಆದರೆ ಒಂದು ಕಡೆ ಫೇಕ್ ಅಕೌಂಟ್ಗಳ ಮೂಲಕ, ಇನ್ನೊಂದು ಕಡೆ ನೇರವಾಗಿಯೇ ಹಿಂದುತ್ವ ಬೆಂಬಲಿತ ವ್ಯಕ್ತಿಗಳು ಈ ನೆರೇಟಿವ್ನಲ್ಲಿ ಭಾಗಿಯಾಗಿರುವುದಂತೂ ಸ್ಪಷ್ಟ. ತಮ್ಮ ಸೈದ್ಧಾಂತಿಕ ವಿರೋಧಿಗಳನ್ನು ಮಟ್ಟ ಹಾಕಲು ಸಂಘ ಪರಿವಾರ ಮೊದಲಿನಿಂದಲೂ ಕೂಡ ಇಂತಹ ತಂತ್ರ ಮತ್ತು ಕುತಂತ್ರಗಳನ್ನು ಬಳಸ್ತಿದೆ ಎನ್ನುತ್ತಾರೆ ಸಂಘ ಪರಿವಾರದ ಮಾಜಿ ನಾಯಕ, ಹಾಲಿ Congress ನಲ್ಲಿ ಗುರುತಿಸಿಕೊಂಡಿರುವಂತಹ ಸುಧೀರ್ ಕುಮಾರ್ ಮೊರಳ್ಳಿ ಅವರು ನಮ್ಮೊಂದಿಗೆ ಮಾತಾಡಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳಿ.
ಆರ್ ಎಸ್ ಎಸ್ ಬೇಸಿಕಲಿ ಅವರ ಸಂಘ ಪರಿವಾರದ ನಿಷ್ಠೆಯಿಂದ ಹೊರಗಿರೋದೇ ಇಲ್ಲ ಅವರು.
ಹ್ಮ್ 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 ಹ್ಮ್
ಅವರಿಗೆ ಮುಸ್ಲಿಮು, ಕ್ರಿಶ್ಚಿಯನ್ನು, ದಲಿತರು, ಕಮ್ಯುನಿಸ್ಟ್ರು, ಈ ರೀತಿಯಾಗಿ ಎಲ್ಲಾ other than B J P political ಪಾರ್ಟಿಗಳ ಮೇಲೆ ಅಸಹನೆ ಇದೆ.
ಹ್ಮ್ ಹ್ಮ್
ಅವ್ರ ಜೊತೆ ಮೈತ್ರಿಯಲ್ಲಿರಬಹುದಾದ JDS ಅನ್ನು ಹೇಗೆ ಮುಗಿಸಬಹುದು ಅಂತ ಸಂಚಲ್ಲಿ ಇರ್ತಾರೆ ಅವರು, JDS ಅನ್ನು.
ಹ್ಮ್ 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 ಹ್ಮ್
ಮತ್ತು ಯಾವುದೇ ಸಂಘಟನೆಗಳು ಎಲ್ಲದಕ್ಕೂ ಅವ್ರು ಪ್ಯಾರಲಲ್ ಕಟ್ತಾ ಹೋಗ್ತಾರೆ ನೋಡಿ. ಈಗ ಕರ್ನಾಟಕದಲ್ಲಿ ಅಖಿಲ ಕರ್ನಾಟಕ ಸಾಹಿತ್ಯ ಪರಿಷತ್ ಇದೆ ನಮ್ದು, ಅದು ಯಾವ ರೀತಿನೇ ಇರ್ಲಿ ಅದು ನಮ್ಮೆಲ್ಲರ ಹೆಮ್ಮೆ ಅದು ಅಲ್ವಾ?
ಹ್ಮ್ ಹ್ಮ್
ಆದ್ರೆ ಅದಕ್ಕೆ ಪ್ಯಾರಲಲ್ ಆಗಿ ಇವರು ಅಖಿಲ ಭಾರತ ಸಾಹಿತ್ಯ ಪರಿಷತ್ ಅಂತ ಕಟ್ತಾರೆ.
ಹ್ಮ್
ಕಟ್ಟಿ ಸಂಸ್ಕೃತ ಮತ್ತು ಹಿಂದಿ ಸಾಹಿತ್ಯವನ್ನ
ಹ್ಮ್
ವಿಜೃಂಭಿಸುವ, ಸ್ಥಳೀಯ ಭಾಷೆಗಳ ವಿರುದ್ಧ ವಿಜೃಂಭಿಸುವ ಪ್ರಯತ್ನಕ್ಕೆ ಅದೊಂದು ಸಂಚನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಎಲ್ಲ ವ್ಯವಸ್ಥೆಗೂ ಅವ್ರದ್ದೊಂದು ಪ್ಯಾರಲಲ್ ಇರುತ್ತೆ, ಆಯ್ತಾ? ಆ ಪ್ಯಾರಲಲ್ ವ್ಯವಸ್ಥೆಯನ್ನು ಅವ್ರು ಮಾಡ್ಕೊಳ್ತಾನೆ ಹೋಗ್ತಾ ಇರುವಾಗ
ಹ್ಮ್ ಹ್ಮ್
ವಿರೋಧ ಗುಂಪಿನಲ್ಲಿ ಈಗ ಉದಾಹರಣೆಗೆ Priyank Kharge ಏನ್ ಹೇಳಿದ್ದಾರೆ, ಆ Priyank Kharge ಅವರು ಹೇಳಿರ್ತಕ್ಕಂಥ ಸಬ್ಜೆಕ್ಟ್ ಅಲ್ಲಿ ಅವರನ್ನ ಬೆಂಬಲಿಸಿ ಏನ್ ಕೃಷ್ಣ ಬೈರೇಗೌಡ ಮಾತಾಡಿದ್ದಾರೆ, ಅವರಿಗೆ ಅಲ್ಲಿಗ ಕೃಷ್ಣ ಬೈರೇಗೌಡರು ಅಂತಂದ್ರೆ ನಮ್ಗೆ ಅವರು ಜಾತ್ಯತೀತ ನಾಯಕರಾದ್ರು ಸಹಿತ ಕೃಷ್ಣ ಬೈರೇಗೌಡ ಒಂದು ಕರ್ನಾಟಕದ ಒಂದು ಪ್ರಭಾವಿ ಸಮುದಾಯವನ್ನ ಪ್ರತಿನಿಧಿಸ್ತಾರೆ.
ಹ್ಮ್ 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 ಹ್ಮ್
ಆ ಸಮುದಾಯದ ವಾಯಿಸು Priyank Kharge ಪರಂತು ಅಂತ ಆಗಬಾರದು ಅನ್ನೋ ಕಾರಣಕ್ಕಾಗಿ ಅವರು ಹೋಗಿ ಕೃಷ್ಣ ಬೈರೇಗೌಡರನ್ನ ಹೊಗಳೋ ಪ್ರಯತ್ನ ಮಾಡ್ತಾರೆ.
ಹ್ಮ್ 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 ಹ್ಮ್
ನಾಳೆ ಕೃಷ್ಣ ಬೈರೇಗೌಡರು ಚುನಾವಣೆ ಬಂದ್ರೆ ಕೃಷ್ಣ ಬೈರೇಗೌಡರನ್ನ ಸೋಲ್ಸೋದ್ ಹೆಂಗೆ ಅಂತ ಸಂಚು ಮಾಡ್ತಾರೆ ಅವರು.
ಹ್ಮ್ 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 Okay sir.
ಅರ್ಥ ಆಯ್ತಾ? ಈ ರೀತಿ ಮಾಡಿ ಅವರು ಈಗೇನು ಕೃಷ್ಣ ನೀವು ಹೇಳಿದಾಗೆ Priyank Kharge ಅವ್ರನ್ನ ಐಸೋಲೇಟ್ ಮಾಡುವಂತ ಪ್ರಯತ್ನ ಮಾಡ್ತಿದಾರಲ್ಲ, ಅದು ಇಡೀ ಪಾರ್ಟಿ Priyank Kharge ಪರ ಇರಬೇಕು, Priyank Kharge ಪರ ಇರೋದೇ ಪಕ್ಷದ ಸಿದ್ಧಾಂತ. ಯಾಕಂದ್ರೆ Congress ಯಾವತ್ತೂ ಆರ್ ಎಸ್ ಎಸ್ ವಿಚಾರಧಾರೆಯ ಜೊತೆಗೆ ಮುಖಾಮುಖಿ ಆಗ್ತದೆ ಅನ್ನೋದೇ Congress ಪಕ್ಷದ ಹೆಮ್ಮೆ ಆಗ್ಬೇಕದು,
ಹ್ಮ್ ಹ್ಮ್ ಹ್ಮ್
ಹೆಮ್ಮೆ ಆಗ್ಬೇಕು. ನಾವ್ ಯಾವತ್ತೂ ಅವ್ರ ಜೊತೆ ಒಂದು ಸಂಘಟನಾತ್ಮಕ ಅಥವಾ ಸೈದ್ಧಾಂತಿಕ ಹೊಂದಾಣಿಕೆಯನ್ನು ನಾವು ಮಾಡಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು Congress ಹಿಂದೂ ಧರ್ಮದ ಆಧ್ಯಾತ್ಮಿಕತೆಯನ್ನ ಪ್ರತಿಪಾದಿಸಿದ್ರೆ, ಆರ್ ಎಸ್ ಎಸ್ ಹಿಂದೂ ಧರ್ಮದ ಮೌಢ್ಯವನ್ನು ಪ್ರತಿಪಾದಿಸುತ್ತೆ, ಅಲ್ಲಿರ್ಬೋದು ಮೌಢ್ಯವನ್ನು ಪ್ರತಿಪಾದಿಸುತ್ತೆ.
ಹ್ಮ್ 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 ಹ್ಮ್
ಮತ್ತು ಆರ್ ಎಸ್ ಎಸ್ ಯಾವತ್ತೂ ಸಹ ಹಿಂದೂ ಧರ್ಮದ ಜೀವನ ಪದ್ಧತಿಯ ಪರವಾಗಿ ಅದಿಲ್ಲ ಆರ್ ಎಸ್ ಎಸ್.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಅವ್ರಿಗೆ ರಕ್ಷಾಬಂಧನ ಅಂತ ಮಾಡ್ತಾರೆ.
ಹ್ಮ್
ನಮ್ಮ ಪುರಾಣದ ಕಥೆಗಳ ಪ್ರಕಾರ ಯುದ್ಧಕ್ಕೆ ಹೊರಟಂತ ಸಹೋದರನಿಗೆ
ಹ್ಮ್ ಹ್ಮ್
ನೀನು ಯುದ್ಧವನ್ನು ಗೆದ್ದು ಬಾ ಅಂತ ಹೇಳಿ ಸಹೋದರಿ ಕಟ್ಟೋದು ರಕ್ಷಾಬಂಧನ.
ಹ್ಮ್
ಇವ್ರು ಗಂಡಸರು ಗಂಡಸರಿಗೆ ಕಟ್ಟಿಸ್ತಾರೆ. Priyank Kharge ಅವ್ರನ್ನ ಐಸೋಲೇಟ್ ಮಾಡುವ ಒಂದು, ಯಾಕಂದ್ರೆ ಅವ್ರು ದೊಡ್ಡ ಏನೋ ಹೇಳ್ತಾರಲ್ಲ ಅದನ್ನ ಫ್ಲಡ್ ಗೇಟ್ ಓಪನ್ ಮಾಡ್ದಂಗ ಆಗ್ಬಿಟ್ಟಿದೆ ಒಂದು ಚರ್ಚೆಗೆ.
ಆಮೇಲೆ ಇನ್ನೊಂದು ನೆರೆಟಿವ್ ನಲ್ಲಿ ಕಂಡಿದೆ ಅಂತಂದ್ರೆ ಕೃತಕ ಅಭಿಪ್ರಾಯ ಸೃಷ್ಟಿ ಮಾಡುವಂತದ್ದು.
ಹೌದು, ಕೃತಕ ಅಭಿಪ್ರಾಯ ಸೃಷ್ಟಿ ಮಾಡಿ ಆ ಮುಖೇನ ಮತ್ತು ಅವರು I T cell ಇದೆಯಲ್ಲ, ಮತ್ತು ಅದು I T cell ಅಲ್ಲ, ಅಪಪ್ರಚಾರಿ ಗ್ಯಾಂಗ್ ಭಾರಿ ಸಕ್ರಿಯವಾಗಿದೆ.
ಹ್ಮ್ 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 ಹ್ಮ್
ಅದಕ್ಕೆ ಮತ್ತು ಅದಕ್ಕೆ ಏನೋ ಯಾರೋ ಒಬ್ರು ಪ್ರಮೋಟ್ ಮಾಡ್ಬೇಕು ಅಂತಿಲ್ಲ, ಅವರೆಲ್ಲ ಸ್ವಯಂ ಉಮೇದಿನವರೆಲ್ಲ ಅವರು ಅದನ್ನ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಅವರು ಪ್ಯಾನಿಕ್ ಆಗ್ಬಿಟ್ಟಿದ್ದಾರೆ. ಅವರು ಒಂದು ಚರ್ಚೆ ಹುಟ್ಟಾಕ್ಸಿದ್ದಕ್ಕೆ ಪ್ರಿಯಾಂಕ್ ಖರ್ಗೆ ಪ್ಯಾನಿಕ್ ಆಗ್ಬಿಟ್ಟಿದ್ದಾರೆ. ಕೃಷ್ಣ ಬೈರೇಗೌಡರ ನಿಲುವು ಕರೆಕ್ಟ್ ಇದೆ, ಮತ್ತೆ ಅವ್ರನ್ನ ಬೆಂಬಲಿಸಿ ಏನು ಬರೀತಿದ್ದಾರೆ ಅದೆಲ್ಲ ಫೇಕು ಗಿರಾಕಿಗಳೇ, ಅದರಲ್ಲಿ ಏನು ಅನುಮಾನ ಬೇಡ.
ಸರಿ ಸರ್, thanks sir.
Fake ಗಿರಾಕಿಗಳೇ ಮತ್ತು ಭಯಗ್ರಸ್ತ ಜೀವಿಗಳೇ.
ಕೆಪಿಸಿಸಿ ಕಾನೂನು ಘಟಕದ ಕಾರ್ಯಾಧ್ಯಕ್ಷ ಸೂರ್ಯ ಮುಕುಂದರಾಜ್ ಅವರು ಈ ದಿನಕ್ಕೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಅವರು ಸಂಘ ಪರಿವಾರದ ಕುತಂತ್ರಗಳ ಕುರಿತು ಪ್ರಿಯಾಂಕ್ ಅವರ ಪರ ಯಾರೂ ಇಲ್ಲೆಂಬ ಆರೋಪಕ್ಕೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಅವರ ಪ್ರತಿಕ್ರಿಯೆ ಏನಿತ್ತು ಕೇಳಿ.
ಅಲ್ಲ, ಸಂಘ ಪರಿವಾರಕ್ಕೆ ಒಂದು ಮುಖ ಇಲ್ಲ, ಫೇಸ್ಲೆಸ್ ಆರ್ಗನೈಸೇಷನ್.
ಹಾ ಸರ್.
ಆಮೇಲೆ ಈ ತರ ಸಾಮಾಜಿಕ ಜಾಲತಾಣದಲ್ಲಿ ಅವರು ಒಂದು ಅಭಿಪ್ರಾಯವನ್ನ ಸೃಷ್ಟಿ ಮಾಡಕ್ ಪ್ರಯತ್ನ ಪಡ್ತಾರೆ. ಏನಂದ್ರೆ ಈಗ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಮತ್ತೆ ಇದನ್ನ ಟೀಕೆ ಅತಿ ಹೆಚ್ಚು ಟೀಕೆ ಮಾಡ್ತಿರೋದೇ ಅವರು. ಅದರಲ್ಲಿ ಯಾವುದೇ ಇನ್ನೊಂದು ಇಲ್ಲ. ಎಡಾನ್ ಅದನ್ನ ಎದುರಾಕೊಂಡು ಇವತ್ತು ಅವರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅವ್ರಿಗೆ ಆಗೋ ತೊಂದರೆ ಇರ್ಬೋದು, ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಸೋತಿದ್ದಾಗಿರ್ಬೋದು. ಯಾಕಂದ್ರೆ ಆರ್ ಎಸ್ ಎಸ್ ಅವರು ವಿರೋಧ ಪಕ್ಷದಲ್ಲಿ ಇದ್ದಂತ ಸಂದರ್ಭದಲ್ಲಿ ಮೊದಲನೇ ಅವಧಿನಲ್ಲಿ ನರೇಂದ್ರ ಮೋದಿಗೆ ತುಂಬಾ ಟಕ್ಕರ್ ಕೊಟ್ಟಿದ್ರು ಇದರಲ್ಲಿ ಲೋಕಸಭೆನಲ್ಲಿ. ಸೊ ಅವತ್ತಿಂದಾನೇ ಇವರು ಟಾರ್ಗೆಟೆಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ಪ್ರಿಯಾಂಕ್ ಖರ್ಗೆ ಅವರು. ಸೊ ಈಗ ಅದನ್ನ ಯಾವ ರೀತಿ ಬಿಂಬ್ಸಕ್ ಪ್ರಯತ್ನ ಪಡ್ತಾರೆ ಅಂದ್ರೆ, ನೋಡಿ Congress ಅಲ್ಲಿ ಪ್ರಿಯಾಂಕ್ ಖರ್ಗೆ ಒಬ್ಬರೇ ಮಾತಾಡ್ತಿರೋದು, ಅದಕ್ಕೆ ಯಾರು ಸಚಿವ ಸಂಪುಟದ ಬೆಂಬಲ ಇಲ್ಲ, ಕೃಷ್ಣ ಬೈರೇಗೌಡರು ಇದ್ ಮಾಡಿಲ್ಲ. ಸೊ ಅದು ಮಾಧ್ಯಮದಲ್ಲಿ ಚರ್ಚೆ ಆಗ್ಬೇಕು. ಸೊ ಅವರು ಈಗ ಕೃಷ್ಣ ಬೈರೇಗೌಡರು ಅವ್ರಿಗೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಬಂದಿರುವಂತ ಕೊಲೆ ಬೆದರಿಕೆ ಮತ್ತೆ ಅಶ್ಲೀಲ ನಿಂದನೆಗಳು ಇದನ್ನೆಲ್ಲ ಖಂಡಿಸಿದ್ದಾರೆ. ಸೊ ಅದು ಖಂಡಿಸಿದಾರೆ ಅಂದ್ಮೇಲೆ ಅದನ್ನ ಯಾರು ಮಾಡಿದಾರೋ ಅವ್ರ ವಿರುದ್ಧ ಇದಾರೆ ಅಂತ ಅವರು. ಸೊ ಅದ್ರಲ್ಲೂ ಅವ್ರು ಕೂದ್ಲು ಸೀಳೋ ಕೆಲಸ ಏನು ಅಂದ್ರೆ, ಆ ಕೃಷ್ಣ ಬೈರೇಗೌಡರು ಎಲ್ಲೂ ಆರ್ ಎಸ್ ಎಸ್ ಬಗ್ಗೆ ಹೇಳಿಲ್ಲ, ಎಲ್ಲೂ ಅದನ್ನ ಆರ್ ಎಸ್ ಎಸ್ ನೇರವಾಗಿ ಅವ್ರು ಟ್ವೀಟ್ ಅಲ್ಲಿ ಟೀಕೆ ಮಾಡಿಲ್ಲ ಅನ್ನೋ ತರ ಅದನ್ನ ಚರ್ಚೆಗೆ ಇದ್ ಮಾಡ್ತಾ ಇದಾರೆ. ಸೊ ಹಾಗಾದ್ರೆ ಬೈದವ್ರು ಯಾರು? ಹಾಗಾದ್ರೆ ಬೈದವ್ರನ್ನ ಖಂಡಿಸಿದಾರೆ ಅಂದ್ಮೇಲೆ ಬೈದವರು ಆರ್ ಎಸ್ ಎಸ್ ಅವರೇ ಇರ್ಬೇಕು. ಸೊ ಈಗ ಒಂದ್ ವೇಳೆ ಕೃಷ್ಣ ಬೈರೇಗೌಡರು ಟ್ವೀಟ್ ಅಲ್ಲಿ ಆರ್ ಎಸ್ ಎಸ್ ಇಲ್ಲ ಅಂದ್ ಮಾತ್ರಕ್ಕೆ ಬೈದವ್ರು ಆರ್ ಎಸ್ ಎಸ್ ಅವ್ರು ಅಲ್ಲ ಅಂತನಾ? ಸೊ ಆ ತರ ಇವತ್ತು ಅವ್ರೇ ಹೆಂಗೆ ಬಿಂಬಿಸೋ ಪ್ರಯತ್ನ ಪಡ್ತಾರೆ ಅಂದ್ರೆ, ಒಂದು ಇದು ಆರ್ ಎಸ್ ಎಸ್ ಮುಂಚೆಯಿಂದನೂ ಮಾಡ್ಕೊಂಡ್ ಬಂದಿರೋದು ಅದೇ ರೀತಿ. ಸೌಮ್ಯವಾಗಿರ್ತೀವಿ ನಾವ್, ಎಲ್ಲಾರ್ಗು ಏನ್ ಹೇಳಿದ್ರು ನಾವ್ ಕೇಳಿಸ್ಕೊಂತೀವಿ, ಬೈಯೋದಕ್ಕೆ ನಿಮ್ಗೆ ಆಸ್ಪದ ಇದೆ, ಚರ್ಚೆ ಮಾಡಿಸ್ತೀವಿ ಅಂತ. ಬಟ್ ಆದ್ರೆ ಎಲ್ಲೂ ಕೂಡ ಈ ಎರಡ್ ತರ ಯಾರು ಈ ತರ ಹೇಳ್ತಾರಲ್ಲ ಅವರು ಫೇಕ್ ಅಕೌಂಟ್ಗಳು ಮಾಡ್ಕೊಂಡು ಮುಖವಾಡಗಳನ್ನ ಹಾಕೊಂಡು ಬಂದ್ಬಿಟ್ಟು ಅಲ್ಲಿ ಅವರೇ ನಿಂದಿಸ್ತಾ ಇರ್ತಾರೆ.
ಸೊ ಅದು ಎಷ್ಟೋ ಸಂದರ್ಭದಲ್ಲಿ ಗೊತ್ತಾಗಿದೆ.
ಇದು ಈ Congress ನಾಯಕರಿಗೆ ಅಂದ್ರೆ ಈಗ Congress ನಾಯಕರು ಅದನ್ನ ಯಾಕೆ ಅದನ್ನ ಈ ತರದೊಂದು ನಡೀತಿದೆ ಅವ್ರಿಗೆ ಹೆದರಿಕೆ ಹುಟ್ಟಿಸುವಂತ ಪ್ರಯತ್ನಗಳಾಗ್ತಾವಲ್ವಾ? ನಿಮ್ ಪರವಾಗಿಲ್ಲ, ಯಾರು ವಿರುದ್ಧ ಮಾತಾಡ್ತಾರೆ ಅವ್ರ ಪರವಾಗಿ ಅವ್ರ ವಿರುದ್ಧ ಇದ್ದೀವಿ ಅನ್ನೋ ರೀತಿಯಲ್ಲಿ ಒಂದು ಐಡಿಯಾಲಜಿಕಲಿ ಒಂದು ಏನೋ ಹೆದರಿಕೆ ಹುಟ್ಟಿಸುವಂಥದ್ದು ಈ ತರ ಪ್ರಕ್ರಿಯೆಗಳಿಗೆ Congress ನಾಯಕರಿಗೆ ಅರ್ಥ ಆಗಿಲ್ವಾ ಅಂತ ಅಷ್ಟೇ.
ಅಲ್ಲ, ಆರ್ ಎಸ್ ಎಸ್ ಅವ್ರಿಗೆ ಆಲ್ರೆಡಿ ಭಯ ಹುಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಭಯ ಬಂದಿರೋದಕ್ಕೆ ಅವ್ರು ಈ ತರ ಮಾಡ್ತಿರೋದು.
ಹ್ಮ್ ಹ್ಮ್ okay sir.
ಹಂಗಾರೆ ಈಗ ಸಚಿವ ಸಂಪುಟದಲ್ಲಿ ಕೃಷ್ಣ ಬೈರೇಗೌಡರು ಇರ್ತಾರೆ, ಎಲ್ರು ಇರ್ತಾರೆ.
ಹ್ಮ್ ಹ್ಮ್
ನೀವು ಹೇಳಿರೋದಕ್ಕೆ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕಿದೆಯಲ್ಲ?
ಹ್ಮ್ ಹ್ಮ್ ಹೌದು.
ಸಚಿವ ಸಂಪುಟದಲ್ಲಿ ಯಾರಾದ್ರೂ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರ?
ಇಲ್ಲ.
Priyank Kharge ಅವ್ರು ಹೇಳಿರೋ ಸ್ಟೇಟ್ಮೆಂಟ್ಗೆ ನಾವಿಲ್ಲ ಇದನ್ನ ಮಾಡಬಾರ್ದು ಅಂತ ಹೇಳಿ ಆ ಸುತ್ತೋಲೆ ಹೊರಡಿಸಬಾರ್ದು ಅಂತ ಏನಾದ್ರು ಚರ್ಚೆ ಆಯ್ತಾ? ಇಲ್ವಲ್ಲ?
ಇಲ್ಲ. ಹೌದು.
ಸೊ ಮತ್ತೆ ಹೆಂಗೆ Congress ನಾಯಕರು ಜೊತೆಗಿಲ್ಲ ಅಂತ ಹೇಳಕ್ಕಾಗುತ್ತೆ?
ಹ್ಮ್ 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 ಓಕೆ ಸರ್.
ಸೊ ಅದನ್ನ ನೀವು ಕೃತಿನಲ್ಲಿ ಇರ್ಬೇಕಾದ್ರೆ ಅದು ಮಾತಿನಲ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬರೀ ಮಾತಿನಲ್ಲಿ ಲಿಪ್ ಸಿಂಪತಿ ಕೊಡೋದ್ರ ಬದಲು Priyank Kharge ಅವ್ರಿಗೆ ಸಚಿವ ಸಂಪುಟನೇ ಬೆಂಬಲ ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅವ್ರು ಹೇಳಿರೋ ಇದಕ್ಕೆ ಅನುಮೋದನೆ ಕೊಟ್ಟಿದೆ.
ಹ್ಮ್ ಹ್ಮ್
ಸ್ವತಃ ಮುಖ್ಯಮಂತ್ರಿಗಳು ಹೆಡ್ ಆಫ್ the cabinet ಅವ್ರು ಇವ್ರ ಜೊತೆಗಿದ್ದಾರೆ. ಸೊ ಹಂಗಾದ್ರೆ Congress ಪಕ್ಷ ಜೊತೆಗಿದ್ದಂಗೆ. ಅದನ್ನ ಬರೀ ಟ್ವೀಟ್ ಅಲ್ಲಿ ಯಾರು ಮಾತಾಡಿದರೆ ಯಾರು ಅದಕ್ಕೆ ಬೆಂಬಲ ಕೊಟ್ಟಿಲ್ಲ ಅನ್ನೋದು ಹಂಗ್ ಬರಲ್ಲ. ಸಚಿವ ಸಂಪುಟದಲ್ಲಿ ಆ ನಿರ್ಧಾರವನ್ನು ಒಪ್ಕೊಂಡ ನಂತರ Congress ಪಕ್ಷದ ನಿಲುವು ಸ್ಪಷ್ಟ. ಈ ತರದ ಆಕ್ಟಿವಿಟೀಸ್ ಗಳನ್ನ ಮಾಡೋದಕ್ಕೆ ಬಿಡಲ್ಲ ಅನ್ನೋದು ಸರ್ಕಾರದ ನಿಲುವು.
ಹ್ಮ್ ಹ್ಮ್ ಹ್ಮ್
ಸೊ ಸರ್ಕಾರ ಅವ್ರ ಪರವಾಗಿ ನಿಂತಿದೆ. ಅದ್ರಲ್ಲಿ ಅದ್ರಲ್ಲಿ ಯಾವ್ದೇ ಗೊಂದಲ ಇಲ್ಲ. ಗೊಂದಲ ಹೆಂಗೆ ಅಂದ್ರೆ ಇವ್ರು ಮಾತಾಡಿದ್ರ ಅವ್ರು ಮಾತಾಡಿದ್ರೆ ಈಗ ಒಟ್ನಲ್ಲಿ ಮಾತಾಡಿ ಇವಾಗ ಕೆಲವ್ರು ಮಾತಾಡಿರ್ತೀವಪ್ಪ, ಅದನ್ನ ಹಾಕಲ್ಲ.
ಹ್ಮ್ ಹ್ಮ್
ಮಾಧ್ಯಮಗಳಲ್ಲಿ ಎಷ್ಟೋ ಪ್ರಸಾರ ಆಗಲ್ಲ.
ಹ್ಮ್ ಹ್ಮ್
ಮಾಧ್ಯಮಗಳಲ್ಲಿ ಅವ್ರಿಗೇನ್ ಬೇಕೋ ಅದನ್ನ ಪ್ರಸಾರ ಮಾಡ್ತಾರೆ. ಇವತ್ತು ನೋಡಿ, ಇನ್ನೊಂದು ಗಮನಿಸಿ, ಮಾಧ್ಯಮಗಳಲ್ಲಿ ಚರ್ಚಾ ಕಾರ್ಯಕ್ರಮಗಳಲ್ಲಿ BJP ವಕ್ತಾರರೇ ಬರ್ತಾ ಇಲ್ಲ.
ಹ್ಮ್ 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 ಓಕೆ.
ಯಾಕೆ BJP ವಕ್ತಾರನ್ನ ಕಳ್ಸ್ಕೊಡ್ತಾ ಇಲ್ಲ? ಹಂಗಾರೆ ಅಲ್ಲಿ ವಿಫಲರಾಗಿದ್ದಾರೆ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ಸೊ ಆರ್ ಎಸ್ ಎಸ್ ಉಳುಕು ಹೆಚ್ಚು ಚರ್ಚೆ ಆದಷ್ಟು ಅವ್ರಿಗೆ ಸಮರ್ಥನೆ ಮಾಡ್ಕೊಳಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹೌದು.
ಆಮೇಲೆ ಅದನ್ನ ಸಮರ್ಥನೆ ಮಾಡ್ಕೊಳಕ್ ಬರೋರು ಯಾರು?
ಹ್ಮ್ ಕಾಲಾಳುಗಳು. ಹ್ಮ್
ಅಲ್ಲ, ಕಾಲಾಳುಗಳು ಯಾರು? Congress ಇಂದ ಹೋದವರು ಚಲವಾದಿ ನಾರಾಯಣ ಸ್ವಾಮಿ.
ಹ್ಮ್ ಹ್ಮ್
ಆಮೇಲೆ ಬಿ ಎಸ್ ಪಿ ಇಂದ ಹೋದವರು ಮಹೇಶ್.
ಹ್ಮ್
ಸೊ ಇವರೆಲ್ಲ ಇವತ್ತು ಮನುವಾದಿ ಇದನ್ನ ಜೀವನ ಪೂರ್ತಿ ಅವರು ಆರಂಭಿಕ ಹಂತದಲ್ಲಿ ಮನುವಾದ ಇನ್ನೊಂದನ್ನ ವಿರೋಧ ಮಾಡ್ಕೊಂಡ್ ಬಂದವರು ಚಲವಾದಿ ನಾರಾಯಣ ಸ್ವಾಮಿ, ಮಹೇಶ್.
ಹ್ಮ್ ಹ್ಮ್
ಇವತ್ತು ಪ್ರಶ್ನೆ ಮಾಡ್ಬೇಕಾಗಿರೋದು ಅವ್ರನ್ನ.
ಆರ್ ಎಸ್ ಎಸ್ನ ಆಳ ಅಗಲ ಎಲ್ಲವನ್ನ ಬಲ್ಲಂತಹ ಮತ್ತು ಹಲವು ವರ್ಷಗಳ ಕಾಲ ಸಂಘ ಪರಿವಾರದ ಸಖ್ಯದಲ್ಲಿದ್ದು ಹೊರಬಂದಿರುವಂತಹ ಯುವ ರಾಜಕಾರಣಿಯೊಬ್ಬರು ತಮ್ಮ ಹೆಸರನ್ನು ಉಲ್ಲೇಖಿಸದೆ ಪ್ರತಿಕ್ರಿಯೆಯನ್ನು ನೀಡಿದ್ರು. ಒಬ್ಬರ ಮೇಲೆ ಒಬ್ಬರನ್ನು ಎತ್ತಿ ಕಟ್ಟುವುದು ಸಂಘ ಪರಿವಾರದ ತಂತ್ರಗಾರಿಕೆ. ಇತಿಹಾಸದುದ್ದಕ್ಕೂ ಅವರು ಇದನ್ನೇ ಮಾಡ್ತಾ ಬಂದಿದ್ದಾರೆ. ಗಾಂಧಿ ವಿರುದ್ಧ ಸುಭಾಷ್ ಚಂದ್ರ ಬೋಸ್ ಅವರನ್ನು ಎತ್ತಿ ಕಟ್ಟಿ ಕತೆಗಳನ್ನು ಕಟ್ತಾರೆ. ಇಂದಿರಾ ಗಾಂಧಿ ಅವರ ವಿರುದ್ಧ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನು ನಿಲ್ಲಿಸ್ತಾರೆ. ನೆಹರು ಅವರ ವಿರುದ್ಧ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನು ಹೊಗಳುತ್ತಾರೆ. ಈಗ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಕೃಷ್ಣ ಬೈರೇಗೌಡರನ್ನು ಎತ್ತಿ ಕಟ್ಟುವ ಹುನ್ನಾರ ಮಾಡ್ತಾ ಇದ್ದಾರೆ ಅಷ್ಟೇ ಅಂತ ಅವರು ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ರು. ಸಂಘ ಪರಿವಾರದ I T cell ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದು ಇದೇ ಮೊದಲೇನೂ ಅಲ್ಲ. ಆದರೆ ಅವುಗಳ ತಂತ್ರಗಾರಿಕೆಗಳ ಕುರಿತು ಅಧ್ಯಯನಗಳು ನಡೀಬೇಕು. ಅಂತಹದೊಂದು ಪ್ರಯತ್ನ ಮಾಧುಸ್ವಾಮಿ ನಳಿನಿ ಪ್ರಕರಣದಲ್ಲಿ ಆಗಿತ್ತು. ಯಡಿಯೂರಪ್ಪನವರ ಅಧಿಕಾರಾವಧಿಯಲ್ಲಿ ಸಚಿವರಾಗಿದ್ದಂತಹ ಜೆ ಸಿ ಮಾಧುಸ್ವಾಮಿಯವರು ರೈತ ಮಹಿಳೆ ಹೋರಾಟಗಾರ್ತಿ ನಳಿನಿ ಅವರನ್ನು ರಾಸ್ಕಲ್ ಅಂತ ನಿಂದಿಸಿ ಭಾರೀ ಟೀಕೆಗೆ ಒಳಗಾಗಿದ್ದರು. ಮೊದಲೆರಡು ದಿನ ರೈತ ಹೋರಾಟಗಾರ್ತಿಗೆ ಸಿಕ್ಕ ಬೆಂಬಲ ನೋಡಿ ಬೆಚ್ಚಿದಂತಹ B J P I T cell ನಂತರದಲ್ಲಿ ಬೇರೊಂದು ತಂತ್ರಗಾರಿಕೆಯ ಮೂಲಕ ನಳಿನಿಯವರ ಚಾರಿತ್ರ್ಯವಧೆ ಮಾಡಲು ಯತ್ನಿಸಿತ್ತು. ಎರಡು ಸಾವಿರದ ಇಪ್ಪತ್ತರ ಮೇ ಇಪ್ಪತ್ತರಂದು ನಡೆದಂತಹ ಘಟನೆ ಮತ್ತು ಆನಂತರ ಸೋಷಿಯಲ್ ಮೀಡಿಯಾದಲ್ಲಿ BJP ಮಾಡಿದಂತಹ ಪಿತೂರಿಗಳ ಕುರಿತು ಸಾಮಾಜಿಕ ಕಾರ್ಯಕರ್ತರಾದಂತಹ ಅನಿಲ್ ಚಿಕ್ಕದಾಳವಟ್ಟ ಮತ್ತು ಡಾಕ್ಟರ್ ಎಚ್ ವಿ ವಾಸು ಅವರು ಅಧ್ಯಯನವನ್ನು ಮಾಡಿದರು. ನಳಿನಿಯವರ ವಿವಿಧ ಫೋಟೋಗಳನ್ನು ಬಳಸಿ ಆಕೆಯನ್ನು ಹಿಂದೂ ವಿರೋಧಿ ಎಂಬಂತೆ ಬಿಂಬಿಸುವ ಪ್ರಯತ್ನವನ್ನು ಸಂಘ ಪರಿವಾರ ಮಾಡಿತ್ತು. ಇದನ್ನು ನೆನಪಿಸಿಕೊಳ್ಳುವಂತಹ ಎಚ್ ವಿ ವಾಸು ಅವರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಮಾತು ಬಲ್ಲಂಥ ಸಮುದಾಯಗಳು BJP ಯ ಜೊತೆಯಲ್ಲಿದ್ದು ಅವುಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಆರ್ಭಟಿಸ್ತವೆ. ನಾವು ವಾಟ್ಸಪ್ ಗ್ರೂಪ್ಗಳನ್ನು ಅಧ್ಯಯನ ಕೂಡ ಮಾಡಿದ್ದೇವೆ. ವಾಟ್ಸಪ್ಗಳಲ್ಲಿ ಕನಿಷ್ಠ ನಾಲ್ಕೈದು ಜನ ಇದ್ದು ಸಂಘ ಪರಿವಾರದ ಸಂಗತಿಗಳನ್ನು ಹರಿಬಿಡ್ತಾರೆ. ಅವುಗಳಿಗೆ ಯಾರಾದರೂ ಕೌಂಟರ್ ಮಾಡಿದರೆ ಅವುಗಳನ್ನು ವ್ಯವಸ್ಥಿತವಾಗಿ ದಮನ ಮಾಡಲು ಯತ್ನಿಸ್ತಾರೆ. ಗ್ರೂಪ್ನಲ್ಲಿ ಯಾರಾದರೂ ಕೌಂಟರ್ ಮಾಡಿದರೆ ಅವುಗಳಿಗೆ ಉತ್ತರ ಕೊಡಲು ಆಗದಿದ್ದಾಗ ಗುಡ್ ಮಾರ್ನಿಂಗ್ ಪೋಸ್ಟರ್ಗಳು ಬರ್ತವೆ, ಗುಡ್ ನೈಟ್ ಪೋಸ್ಟರ್ಗಳು ಬರ್ತವೆ, ಕೋಟ್ಸ್ಗಳು ಬರ್ತವೆ ಇತ್ಯಾದಿ ಕಸವನ್ನು ತಂದು ಸುರಿದುಬಿಟ್ಟು ಚರ್ಚೆಯನ್ನು ಹಿಂದಕ್ಕೆ ತಳ್ಳುವ ಪ್ರಯತ್ನವನ್ನು ಮಾಡ್ತಾರೆ. ಎಲ್ಲ ವೃತ್ತಿಪರರ ವಾಟ್ಸಪ್ ಗ್ರೂಪ್ಗಳಲ್ಲೂ ಕೂಡ ಇಂಥವರು ಸೇರಿಕೊಂಡಿರ್ತಾರೆ. ಹೀಗೆಯೇ ಫೇಸ್ಬುಕ್ನಲ್ಲಿ ಫೇಕ್ ಅಕೌಂಟ್ಗಳ ಮೂಲಕ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುರಕ್ಷತೆಯ ಕಾರಣಕ್ಕೆ ಮಹಿಳೆಯರು ಪ್ರೊಫೈಲ್ ಲಾಕ್ ಮಾಡ್ಕೊಳ್ತಾರೆ ಅಂತ ಭಾವಿಸ್ಬೋದು. ಆದರೆ ಗಂಡಸರು ಯಾಕೆ ಪ್ರೊಫೈಲ್ ಲಾಕ್ ಮಾಡಿಕೊಂಡು ಎಲ್ಲ ಕಡೆ ಕಮೆಂಟ್ ಮಾಡ್ತಾ ಇರ್ತಾರೆ? ಈ ಕಾರ್ಯವಿಧಾನವನ್ನು ಅಂದರೆ ಮೋಡಸ್ ಆಫ್ ಅಫರೆಂಡಿ ಅಂತ ಏನಂತ ಕರೀತಾರೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಾರೆ ಡಾಕ್ಟರ್ ವಾಸು. ಕೃಷ್ಣ ಬೈರೇಗೌಡರ ಪೋಸ್ಟ್ಗೆ ಬಂದಂತಹ ಪ್ರತಿಕ್ರಿಯೆಗಳು ಕೃತಕ ಅಭಿಪ್ರಾಯ ಸೃಷ್ಟಿಯ ಜಲಗ್ಗೆ ಉದಾಹರಣೆಯಾಗಿ ನಿಂತಿವೆ. ಬಹುದೊಡ್ಡ I T ಸೆಲ್ಲನ್ನು ಹೊಂದಿರುವಂತಹ ಸಂಘ ಪರಿವಾರ ಯಾರ್ಯಾರಿಗೆ ಯಾವ ಕೆಡ್ಡವನ್ನು ತೊಡಲು ಯತ್ನಿಸುತ್ತಿದೆ ಎಂಬುದನ್ನು ಜನರು ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ಅಂದಹಾಗೆ ಕೃಷ್ಣ ಬೈರೇಗೌಡರ ಪೋಸ್ಟ್ಗೆ ಪ್ರತಿಕ್ರಿಯಿಸಿದವರ ಪೈಕಿ Congress ಮತ್ತು ಅದರ ನಾಯಕರನ್ನು ಬೆಂಬಲಿಸಿದ ಹನ್ನೆರಡು ಅಸಲಿ ಖಾತೆಗಳು ಮತ್ತು ನಾಲ್ಕು ನಕಲಿ ಖಾತೆಗಳು ಕೂಡ ಇದ್ದವು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.